ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಶುಭ ಸಂಜೆ. ಕಾಫಿ ಆಯ್ತಾ ಎಲ್ರದು? ಹಾಯ್ GK Bhattanna, welcome to today live program ಅಣ್ಣ. ಶುಭ ಸಂಜೆ ಅಣ್ಣ. ನಮಸ್ತೆ ಸರ್. ಶುಭ ಸಂಜೆ ಶಿವು ಸರ್. ಹಾಂ ಚೆನ್ನಾಗಿದ್ದೀನಿ ಅಣ್ಣ, ಪರವಾಗಿಲ್ಲ. ನೀವು ಹೇಗಿದ್ದೀರ ಅಣ್ಣ? ಚೆನ್ನಾಗಿದ್ದೀನಿ ಶಿವು ಸರ್. ಅಣ್ಣ, ಕಾಫಿ ಆಯಿತಾ? ವಿಪರೀತ ಮಳೆ ಇದೆ ಅಣ್ಣ, ಜಸ್ಟ್ ಮನೆಗೆ ಬಂದೆ. ಪರವಾಗಿಲ್ಲ. ಡ್ಯೂಟಿ ಮುಗೀತಾ ಅಣ್ಣ? ಭಯಂಕರ ಮಳೆ ಇದೆ ನಮ್ಮ ಕಡೆ. ನಾವು ಪ್ರೋಗ್ರಾಮ್ ಇತ್ತು, ಮುಗಿಸಿ ಜಸ್ಟ್ ಬಂದೆ ಮನೆ. Thank you ಅಣ್ಣ, ಲೈಕ್ ಕೊಟ್ಟಿದ್ದಕ್ಕೆ thank you. ಹಾಂ ಸರ್, ಚಾನಲ್ ಇಲ್ವಲ್ಲ, ಅದಕ್ಕೆ ರಿಮೂವ್ ಮಾಡಿದ್ದೀನಿ ಸರ್. ಅಣ್ಣ, ಕಾಫಿ ಆಯಿತಾ? Thank you. 5 members ಸೈಡಲ್ಲಿದ್ದೀರಾ. All of you welcome to today live program. Good evening ಎಲ್ರಿಗೂ. ನಾಳೆ ನನ್ನ ಮಡದಿಯ 5ನೇ ವರ್ಷದ ಕಾರ್ಯ ಇದೆ, ಅದರ ಕೆಲಸದಲ್ಲಿ ಇದ್ದೇನೆ. ಓ ಹೌದಾ ಅಣ್ಣ, ಒಳ್ಳೇದಾಗಲಿ ಅಣ್ಣ. ಸಾರಿ, ಗೊತ್ತಾಗಲಿಲ್ಲ. Hi Lakshmikanth sir, welcome to today live program. ಶುಭ ಸಂಜೆ ಅಣ್ಣ, ಹೇಗಿದ್ದೀರಿ? ಲಕ್ಷ್ಮೀಕಾಂತ್ ಅವ್ರ ಕಾಫಿ ಆಯಿತಾ? Thank you, ಲೈವಿಗೆ ಬಂದಿದ್ದಕ್ಕೆ ಖುಷಿ ಆಯಿತು. ಕಷಾಯ ಕುಡಿದೆ. ಹೌದಾ ಅಣ್ಣ? ನಾಳೆ ಏನಣ್ಣ ವಿಶೇಷ? ಕಾಫಿ ಆಯಿತಾ ಮೇಡಮ್? ಹಾಂ ಸರ್, ನಮ್ಮದು ಬೆಂಗಳೂರಿಂದ ವಿಸಿಟರ್ ಬಂದಿದ್ದರು. ಜಸ್ಟ್ ಅಲ್ಲಿ ಹೋಟೆಲಲ್ಲಿ ಪಾಕಶಾಲೆ ಅಂತ ಹೋಟೆಲ್ ಇದೆ, ಅಲ್ಲಿ ಹೋಗಿದ್ವಿ. ಕಾಫಿ ಕುಡ್ಸೋರು ಕಳಿಸ್ಬಿಟ್ಟು ನಾನು ಮನೆಗೆ ಬಂದೆ. ನಿಮ್ದಾಯ್ತಾ ಸರ್ ಕಾಫಿ?
Hi MH King brother, welcome to today live program. Heart symbol ಕೊಡ್ತಿದ್ದೀರಾ, thank you. ಇನ್ನು ಇಲ್ಲಮ್ಮ, ಗೊಂಬೆಯವರ ಕಾರ್ಯಕ್ರಮದಲ್ಲಿದ್ದೆ, ಹಾಗೆ ನೋಟಿಫಿಕೇಶನ್ ಬಂದ ತಕ್ಷಣ ಹೇಗಾರಿ ನಿಮ್ಮ ಚಾನಲ್ಗೆ ಬಂದೆ. ಓ ಹೌದಾ, ಗೊಂಬೆ ಲೈವ್ ಮಾಡ್ತಿದ್ದಾರಾ? ಸಾರಿ, ಗೊತ್ತಾಗಲಿಲ್ಲ, ಇಲ್ಲಾಂದರೆ ನಾನು ಮಾತಾಡ್ತಾನೆ ಇರಲಿಲ್ಲ. ಪರವಾಗಿಲ್ಲ ಸರ್, ನೀವು ಬ್ಲೂ ಕೊಡದೇ ಇರೋ ನಿಮ್ಗೆ ಹಿಂಗೆ ಮೆಸೇಜ್ ಬರುತ್ತೆ, ಮಾಡಿ, ತೊಂದರೆ ಇಲ್ಲ. ಯಾವುದೇ ವ್ಯಕ್ತಿ ಆಗಲಿ ಶಿವು ಸರ್, ಬಾಯಿಗೆ ಬಂದಾಗೆ ಮನ್ಸಿಗೆ ಬಂದಂಗೆ ಯಾವತ್ತೂ ಮಾತಾಡಬಾರ್ದು ಸರ್. ಮನಸ್ಸಲ್ಲಿರೋ ಮಾತು ನಾಲ್ಗೆ ಬರೋಕ್ಕೆ ಮೊದಲೇ 10 ಸಾರಿ ಯೋಚನೆ ಮಾಡಬೇಕು ಸರ್. ನಾನಾಗಲಿ ನೀವಾಗಲಿ ಇರಲಿ, ಅದೇ ನೀವೇನು ಮಾತಾಡಿದ್ರು ನಾನು ಸ್ವೀಕರಿಸಿದ್ದೀನಿ, ಪರವಾಗಿಲ್ಲ. ನನ್ನಿಂದ ನಿಮಗೆ ನೋವಾಗೋದೇ ಬೇಡ. Hi Bhuvan, welcome to today live program. ಬೇಡ ಸರ್, ನೀಲಿ ಏನು ಬೇಡ, ಹಾಗೇ ಮೆಸೇಜ್ ಮಾಡಿ ಸಾಕು. ನೀವೇನೆಲ್ಲ ಮಾತಾಡಿದ್ರಿ, ಏನೆಲ್ಲ ಅಂದ್ರಿ, ಅದು ಯಾಕೆ ಹಂಗಂದ್ರಿ, ಏನು ಒಂದು ಗೊತ್ತಿಲ್ಲ. ಸೊ ಎಗ್ಗ ಮಗ್ಗ ಏಕಾಏಕಿ ಬಂದ ಥರ ಬೇರೆಯವ್ರ ರೀತಿ ಮಾತಾಡಿದ್ದೀರಿ ನೀವು, ಪರವಾಗಿಲ್ಲ. ನೀವು ಒಂದಿದ್ದು ಪಾಪ ಅದು ಯಾಕಂದ್ರಿ ಏನೋ ಅದು ನಿಮಗೆ ಗೊತ್ತು. ನನಗೂ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂರುವಷ್ಟು ಸಮಯನೂ ಇಲ್ಲ. ಅಮ್ಮ, ಶಿವು ಸಾರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ತಿಳಿಸಿಬಿಡಿ ಎಲ್ಲರ ಪರವಾಗಿ. ಹಾಂ ಸರ್, ಶಿವು ಸರ್ಗೆ ಲಕ್ಷ್ಮೀಕಾಂತ್ ಅವ್ರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ. ಶಿವು ಸರ್ ನೋಡಿ, ನಮ್ಮ ಲಕ್ಷ್ಮೀಕಾಂತ್ ಸರ್ ಪಾಪ ಅವ್ರಿಗೆ ದೃಷ್ಟಿದೋಷ ಇದೆ, ಆದರೂ ಕೂಡ ನಿಮ್ಮ ಹೆಸರನ್ನ ಅವ್ರು ಗುರ್ತಿಡ್ದು ನಿಮಗೆ ಸ್ವಾಗತ ಕೊಡ್ತಿದ್ದಾರೆ. ಸೊ ಅವ್ರಿಗೆ ಒಂದು ಧನ್ಯವಾದ ಹೇಳಿ ದಯವಿಟ್ಟು. ಸುರೇಶ್ RX ಏನಿದೆ ಸರ್ ಮುಖದಲ್ಲಿ? ಬೆಳಿಗ್ಗೆ ಹೋಗಿರೋದು ಇವಾಗ ಬಂದಿದ್ದೀವಿ. ಫಸ್ಟ್ ಟೈಮ್ ನಾನು ಲೈವ್ ಬಂದಿದ್ದೀರಾ ಬೀರೇಶ್ ಅವರು, thank you Beeresh ಅವರೇ, welcome to today live program. ಧನ್ಯವಾದಗಳು ಕಾಂತ ಸರ್. ಕಾಂತ ಸರ್ ನಿಮಗೂ ಕೂಡ ನಮ್ಮ ಶಿವು ಸರ್ ಅವರು ಧನ್ಯವಾದಗಳು ಹೇಳ್ತಾ ಇದ್ದಾರೆ. Thank you sir, thank you. Coffee ಆಯ್ತಾ ಲಕ್ಷ್ಮೀಕಾಂತ್ ಸರ್? ಪರವಾಗಿಲ್ಲ ಶಿವು ಸರ್, ಕ್ಷಮೆ ಯಾಕೆ ಅದಕ್ಕೆ? ನಾನೇ ಎಲ್ಲೋ ಒಂದು ಕಡೆ ಯಾರನ್ನೂ ಹಚ್ಕದೇ ಇರೋಳು ನಿಮ್ಮನ್ನು ಅತಿಯಾಗಿ ಹಚ್ಕೊಂಡೆ ಅಂತ ಅನ್ನಿಸ್ತು. ಸೊ ನನ್ನ ತಪ್ಪು ನನಗೆ ಅರಿವಾಗಿದೆ ಶಿವು ಸರ್, ಪರವಾಗಿಲ್ಲ. ನನಗೆ ನಾನು ಮೊದಲೇ ಹೇಗಿದೆ ಆಗಿರೋದು ನನಗೆ ಒಳ್ಳೆಯದು ಅಂತ ತುಂಬ ಜನ ಹೇಳಿದ್ರು. ನನ್ನ ಲೈವಲ್ಲಿ ನಮ್ಮ ರಿಲೇಟಿವ್ ಎಲ್ಲ ನೋಡಿದ್ದಾರೆ, ಎಲ್ಲರೂ ಹೇಳಿದ್ರು. ಏನೋ ಹೇಳಿ ಸರ್, ನೀವು ಹೇಳಿದ್ದನ್ನೆಲ್ಲ ಸ್ವೀಕರಿಸ್ತೀವಿ. ಫಳ ಫಳ ಎಲ್ಲಿ ಹೊಡಿತಿದೆ? ಅಯ್ಯೋ, ಬೆಳಿಗ್ಗೆ ಹೋಗಿದ್ದು 3 ಕಡೆ ಕಾರ್ಯಕ್ರಮ ಮಾಡ್ಕೊಂಡು ಜಸ್ಟ್ ಈಗ ಮನೆ ಒಳಗಡೆ ಬಂದಿದ್ದೀನಿ. ಮಳೇಲಿ ನೆಂದಿದ್ದೀವಿ.
Thank you, thank you madam. ಹಾಂ, thank you Beeresh sir, thank you Beeresh sir. ತಾವು ಎಲ್ಲಿಂದ ಕನೆಕ್ಟ್ ಆಗಿದ್ರೆ ಗೊತ್ತಿಲ್ಲ. ದಯವಿಟ್ಟು ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ಅಮ್ಮ, ನಿಮ್ಮ ಕಾರ್ಯಕ್ರಮ ನೋಡಲು ಬೆಳಿಗ್ಗೆಯಿಂದ ಕಾತುರದಿಂದ ಕಾಯುತ್ತಿದ್ದೆ. Thank you Lakshmikant sir, ನಿಮ್ಮ ಪ್ರೀತಿಗೆ, ನಿಮ್ಮ ಸಪೋರ್ಟ್ಗೆ ಧನ್ಯವಾದಗಳು. ಅಂಥ ವಿಶೇಷ ಏನಿರಲ್ಲ ಅಣ್ಣ ನನ್ನ ಲೈವಲ್ಲಿ. ಹೀಗೆ ನನಗೆ ತಿಳಿದಿದ್ದನ್ನ ನಾನು ನಿಮಗೆ ತಿಳಿಸ್ತೀನಿ ಅಷ್ಟೇ. ಇವತ್ತು ಬೆಳಗ್ಗೆಯಿಂದ ಬ್ಯುಸಿ ಇದ್ದೆ. ಸೊ ಮೂರ್ನಾಲ್ಕು ಕಡೆ ಕಾರ್ಯಕ್ರಮ ಇತ್ತು. ಬೆಂಗಳೂರಿಂದ ವಿಸಿಟಿಂಗ್ ಟೀಮ್ ಬಂದಿತ್ತು, ಅವ್ರು ಕಳಿಸಿ ನಾನು ಇವಾಗ ಮನೆಗೆ ಬಂದೆ. ಧನ್ಯವಾದಗಳು ಶಿವು ಸರ್. ಇನ್ನೂ ಕಾಫಿ ಕುಡ್ದಿಲ್ಲ ಅಮ್ಮ, ನಿಮ್ದು ಆಯ್ತಮ್ಮ? ಹಾಂ ಲಕ್ಷ್ಮೀಕಾಂತ್ ಸರ್, ಇವಾಗ ನಾನು ಜಸ್ಟ್ ಹೋಟೆಲ್, ಇವತ್ತು ಸಾಮಾನ್ಯ ನಾನು ಹೋಟೆಲ್ಗೆ ಹೋಗಲ್ಲ, ಇವತ್ತು ನಮ್ಮ ಟೀಮ್ ಇತ್ತು, ಅವ್ರಿಗೆಲ್ಲ ಕಾಫಿ ಕೊಡಿಸ್ಬೇಕಿತ್ತು, ಹೋಟೆಲಲ್ಲಿ ಕೊಡಿಸ್ಬಿಟ್ಟು. ಸಾಮಾನ್ಯ ನನ್ನ ಮನೆಗೆ ಯಾರನ್ನೂ ಕರೆಯಲ್ಲ, ಅವ್ರಿಗೆ ಅಲ್ಲಿ ಪಾಕಸಾಲ ಅಂತ ಹೋಟೆಲ್ ಇದೆ, ಅಲ್ಲಿ ಕಾಫಿ ಕೊಡಿಸಿ ಅವ್ರು ನನ್ನ ಕಾರಲ್ಲಿ ಇಲ್ಲಿ ಬಿಟ್ಟೋದ್ರು. ಅವ್ರು ಮುಂದೆ ಬೆಂಗಳೂರಿಗೆ ಹೋದ್ರು ಅವರು. ಹಾಯ್ ಆಂಟಿ ಅಂತಿದ್ದಾರೆ ಪ್ರೀತಮ್ ಬೀಚೆ. ಪ್ರೀತಮ್ ಯಾರಪ್ಪ ಬೀಚೆ ಪ್ರೀತಮ್ ಗೊತ್ತಾಗಲಿಲ್ಲ. Thank you. ನಮ್ಮ ಪ್ರೀತಮ್ ಒಬ್ಬ ಇದ್ದಾನೆ, ಅವನ ಯಾರು ಅಂತ ಗೊತ್ತಿಲ್ಲ. Okay aunty, thank you, thank you Shivu ಅವರೇ, thank you. Aunty ಅಂದಿದ್ದಕ್ಕೆ ಧನ್ಯವಾದಗಳು ಪ್ರೀತಮ್ ಅವರೇ, thank you. Welcome to today live program. ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ ಪ್ರೀತಮ್ ಅವರೇ. ನಾಗೇಶ್ ನಾಗ ಅವರು ಬಂದಿದ್ದಾರೆ, ಹಾಯ್ ಮೇಡಮ್ ಅಂತಿದ್ದಾರೆ. Hi S Hi Nagesh sir, welcome to today evening live program. Coffee ಆಯ್ತಾ ಎಲ್ರದು? ಚಾರ್ಜಿಂಗ್ ಇಲ್ಲ, ಚಾರ್ಜ್ಗೆ ಹಾಕೊಂಡು ಕೂತಿದ್ದೀನಿ. ಸಾರಿ ಸಾರಿ ಮೇಡಮ್. ಯಾಕೆ ಪ್ರೀತಮ್? ಪರವಾಗಿಲ್ಲ, ನೀವು ಆಂಟಿ ಅಂದರೂ ಓಕೆ, ಅಕ್ಕ ಅಂದರೂ ಓಕೆ, ಅಜ್ಜಿ ಅಂದರೂ ಓಕೆ, ಅವರವರ ಭಾವಕ್ಕೆ ತಕ್ಕಂತೆ. ನೋಟ ನಿಮ್ಮಿಷ್ಟ, ಭಾವ ನಮ್ಮಿಷ್ಟ, ತೊಂದರೆ ಇಲ್ಲ. ಸ್ವಲ್ಪ ಒಂದು 10 ಪಾಯಿಂಟ್ ಆಗೋ ತನಕ ಒಂದು ನಿಮಿಷ, ನಮ್ಮ ಮನೆಯವ್ರು ಕಾಲ್ ಮಾಡ್ತಿದ್ದಾರೆ.
ಸಾರಿ ಸಾರಿ, ಮ್ಯೂಟ್ ಆಗಿದೆ. Thank you Preetham ಅವರೇ, ತಿಳಿಸಿದ್ದಕ್ಕೆ thank you. ಊಟ ನಂದು ಮಧ್ಯಾಹ್ನನೇ ಆಯ್ತಪ್ಪ. ಒಂದು ದೇವಸ್ಥಾನದಲ್ಲಿ ಇವತ್ತು ಪೂಜೆಗೆ ಹೋಗಿದ್ವಿ, ಅಲ್ಲಿ ನಮ್ಮ ಟೀಮ್ ಅವ್ರು ನಾವೆಲ್ಲ ಊಟ ಮಾಡಿ ಬಂದ್ವಿ. Thank you. ಇದು ಆಮ ನಡುಮನಿ ಸರ್, ನಮಗೆ ನಯ ಪೈಸೆ ಲಾಭ ಇಲ್ಲ, ದೊಡ್ಡವರು ಹೇಳ್ತಾರೆ ಲಾಭ ಇಲ್ಲದ ಕೆಲಸ ಯಾವುದೂ ಮಾಡಬಾರ್ದು ಅಂತ. ಸರ್, ಎಲ್ಲ ಕಡೆನೂ ಲಾಭನೇ ನೋಡೋದಕ್ಕಾಗಲ್ಲ. ನಾನು ಎಲ್ಲ ಕಡೆ ಲಾಭ ನೋಡಲ್ಲ ಸರ್. ನೀವು ಲಾಭ ನೋಡೋದಿದ್ರೆ ನಿಮಗೆ ನನ್ನ ಲೈವಿಂದ ಏನು ಉಪಯೋಗ ಇಲ್ಲ ಅಂದರೆ ನೀವು ಮತ್ತೊಮ್ಮೆ ಬೇರೆ ಕೆಲಸ ಮಾಡ್ಕೊಳ್ಳೋದು ಒಳ್ಳೆಯದು ಸರ್, ಬೇಜಾರೇನಿಲ್ಲ. ಸೊ ಪ್ರತಿಯೊಬ್ಬರಿಗೂ ನಿಮ್ಮ ನಿಮ್ಮ ಅವಕಾಶ ಏನು ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋಕೆ ಅವಕಾಶ ಇದೆ, ಹೇಳಿದ್ದೀರ. ಮಂಜುನಾಥ್ ಅವರು ಬಂದಿದ್ದಾರೆ, ಮಂಜುನಾಥ್ ದೇವಾಡಿಗ ಅವರು. Hi Manjunath sir, welcome to today live program. ನೀವು ಫಸ್ಟ್ ಟೈಮ್ ಬಂದಿದ್ದೀರಾ? ಇಲ್ಲ, ನನಗೆ ನೀವು ಎರಡನೇ ಟೈಮ್ ಬಂದಿದ್ದೀರಾ ಅನ್ನಿಸ್ತೈತೆ. Thank you sir. Coffee ಆಯಿತಾ? Coffee or tea? Thank you Preetham ಅವರು, ಮ್ಯೂಟ್ ತೆಗ್ದಿದ್ದೀನಿ. ಶಿವ ಅವ್ರು ದಯವಿಟ್ಟು ನೀವು ಮೇಡಮ್ ಅವರು ಅಕ್ಕ ತಂಗಿ ಏನು ಅನ್ನಿ. ಯಾವ ಊರು ನಿಮ್ಮದು? ಪ್ರೀತಮ್ ಅವರೇ, ನಾನು ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಮಂಡ್ಯದು, ಮಂಡ್ಯ ಪಕ್ಕ ಒಂದು ಹಳ್ಳಿ. ಶಿವರೇ ಪ್ಲೀಸ್ ಲ್ಯಾಂಗ್ವೇಜ್ ಇಡ್ತಾ ಇರಲಿ. ನಂಗೆ ನಾನು ಮೊದಲೇ ಬೆಳಗ್ಗೆಯಿಂದ ತುಂಬ ಸ್ಟ್ರೈನಾಗಿ ಬಂದಿದ್ದೀನಿ, ಮತ್ತೆ ನನಗೆ ನೋವು ಮಾಡಬೇಡಿ ಆಯಿತಾ ಪ್ಲೀಸ್. ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಜಮಾನ ಅವ್ರು ಬಂದಿದ್ದಾರೆ, ಹಲೋ ಅಮ್ಮ ಅಂತಿದ್ದಾರೆ. ಹಾಯ್ ಯಜಮಾನ್ ಅವರೇ, welcome to today evening live program. ಶುಭ ಸಂಜೆ ಬ್ರದರ್, ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಪ್ಪ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ? Hi Shri, welcome to today live program. Good evening brother. Thank you, thank you Shri. ಡ್ಯೂಟಿಲಿ ಇದ್ದೀರಪ್ಪ ಶ್ರೀ? ನಾನು ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ, ನಾನು ಸ್ವಲ್ಪ ಮಾತಾಡೋದಿದೆ ನಿಮ್ಮ ಜೊತೆ, ಆಮೇಲೆ ಕಾಲ್ ಮಾಡ್ತೀನಿ. ಸಾರಿ, ನಿನ್ನೆ ನೀವೇನೋ ಹೇಳಬೇಕು ಅಂದ್ಕೊಂಡ್ರಿ, ನನಗೆ ಮನ್ಸು ಸರಿ ಇಲ್ಲದೆ ಇರೋದಕ್ಕೆ ನಿಮ್ಮ ಮಾತು ಕೇಳಿಸ್ಕೊಕ್ಕಾಗಲಿಲ್ಲ. ನಾನೇ ಕಾಲ್ ಮಾಡ್ತೀನಿ ಬ್ರದರ್ ಇವತ್ತು. ಕಾಫಿ ಆಯ್ತಾ ಶ್ರೀ? ಮಳೆನಾ ನಿಮ್ಮ ಕಡೆ ಡೆಲ್ಲಿನಲ್ಲಿ? ಆಯಿತು ನಿಮ್ಮದು? ನಾನು ಜಸ್ಟ್ ಕುಡಿದು ಬಂದೆ ಶ್ರೀ. ಅಮ್ಮ ಶ್ರೀ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ತಿಳಿಸಿಬಿಡಿ. ಶ್ರೀಧರ್ ಬ್ರದರ್, ನಮ್ಮ ಲಕ್ಷ್ಮೀಕಾಂತ್ ಸರ್ ಅವರು ನಿಮಗೆ ಇವತ್ತಿನ ಲೈವ್ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಿದ್ದಾರೆ. ಇನ್ನೂ ಇಲ್ಲ, ಯಾಕೆ ಬ್ರದರ್ ಕಾಫಿ ಕುಡಿಬಾರ್ದಾ?
ಯಾರು ಯಾರ ಭಾವನೆಗಳ ಜೊತೆನೂ ಆಟ ಆಡಲ್ಲ ಶಿವು ಅವರೇ. ನೀವು ಮೇಡಮ್ ಅನ್ನಿ, ಇಲ್ಲಾಂದ್ರೆ ಅಕ್ಕ ತಂಗಿ ಏನಾರು ಒಂದನ್ನಿ. ಈ ಚಿನ್ನಪ್ಪನ್ನು ಎಲ್ಲ ನೀವು ಅನ್ಬೇಡಿ ದಯವಿಟ್ಟು. ಲೈವ್ ಟೈಮ್ ಹೇಳಿ ಬ್ರೋ. ಯಾರ್ದು ಬ್ರದರ್ ಲೈವ್ ಟೈಮ್? ಹಾಂ, okay okay, please carry on brother. ದಯವಿಟ್ಟು ನನ್ನ ಲೈವ್ಗೆ ನೀವು ಮಾಡೋ ಕೆಲಸ ಬಿಟ್ಟು ಬರಬೇಕಾಗಿಲ್ಲ, ಅರ್ಥ ಆಗುತ್ತೆ ನನಗೆ, ಆಯಿತಾ? ನೀವು ನನಗಿಂತ ಇಂಪಾರ್ಟೆಂಟು ದೇಶ ಸೇವೆ, ನೀವು ಅದನ್ನು ಮಾಡಿ, ಯಾವುದು ತಪ್ಪಾಗಿ ತಿಳ್ಕೊಳ್ಳಲ್ಲ. ಅಮ್ಮ ಶ್ರೀಧರ್ ಅವ್ರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ದೇನೆ ಅಮ್ಮ. Wow, super Lakshmikant sir. Shri brother, ನಮ್ಮ ಲಕ್ಷ್ಮೀಕಾಂತ್ ಅವರು ನಿಮಗೆ ಸಬ್ಸ್ಕ್ರೈಬ್ ಆಗಿದ್ದಾರಂತೆ. Thank you Lakshmikant, thank you. ನಿಮ್ಮನ್ನು ಮಾತಾಡಿಸ್ತಿದ್ದಾರೆ ಲಕ್ಷ್ಮೀಕಾಂತ್ ಸರ್, ಶ್ರೀಧರ್ ಅವರು. ಯಾರು ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಕೊಡಿ. 13 ಜನ ಐಡಲ್ ಇದ್ದೀರಾ, thank you so much. ನಿಮಗೂ ಐಡಲ್ ಇರೋರ್ಗೂ ಕೂಡ ಏನು once again welcome to today evening live program. Fakirappa ಅವ್ರು ಬಂದಿದ್ದಾರೆ, ಫಸ್ಟ್ ಟೈಮ್ ನಾನು ಲೈವ್ ಬಂದಿದ್ದೀರಾ ಫಕೀರಪ್ಪ ಅವರು. Welcome to today live program Fakirappa sir, ಶುಭ ಸಂಜೆ. Hi Alex brother, welcome to today evening live program. Had your coffee brother? Super, thank you. Oh, Koppa Kotten brothers ಬಂದರು. Hi Koppa brother, very very good evening brother, welcome to today live program. Coffee ಆಯ್ತಾ brother? Yes is like done. Thank you Alex brother, thank you. Hi ಅಮ್ಮ, ಹಾಯ್ ರಾಧಿಕಾ. ಹಾಂ, welcome to today live ಬಂದೇ ರೀ, ಒಂದೇ ನಿಮಿಷ, ಒಂದೇ ನಿಮಿಷ, ನಮ್ಮ ಮನೆಯವ್ರು ಕರೀತಾವ್ರೆ. Welcome to today evening live program Radhika. Coffee ಆಯ್ತಪ್ಪ? ಕಾಫಿ ಆಯಿತು ರಾಧಿಕಾ, ಈಗ ಜಸ್ಟ್ ನಮ್ಮ ಟೀಮ್ ಅವ್ರ ಜೊತೆ ಹೋಟೆಲಲ್ಲಿ ಕುಡ್ದೆ ಮನೆಗೆ ಬಂದೆ ಈಗ. ಮೇಡಮ್, ಅಕ್ಕ ತಂಗಿ ಫ್ರೆಂಡ್ ಆಗೋಕ್ಕೆ ಅವರದೇ ಆದಂಥ ಬೆಲೆ ಇದೆ, ಜೊತೆಗೆ ಅದನ್ನು ಸಂಪಾದನೆ ಮಾಡೋಕ್ಕೆ ಒಳ್ಳೆ ಮನಸ್ಸಿರೋರು ಬೇಕು. ಓಕೆ ಓಕೆ ಸರ್, ಆಯಿತು. ನೀವು ಅನ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅನ್ನೋರು ಬೇಕಾದಷ್ಟು ಜನ ಅವರೇ. Don't worry Shivu sir, thank you. Hi Radhika ಅಂತಿದ್ದಾರೆ ಅಲೆಕ್ಸ್ ಬ್ರದರ್. ಬ್ರೋ ನಿಮ್ಮ ಲೈವ್ ಟೈಮ್ ಹೇಳಿ ಅಂತಿದ್ದಾರೆ. Sridhar sir, Sridhar brother, Lakshmikant brother live ಮಾಡಲ್ಲ ಅನಿಸುತ್ತೆ ನಾನು ತಿಳ್ದಂಗೆ. ನೀವು ಹೋಗ್ಬೇಕಿದ್ರೆ ಆ ಕಡೆಯಿಂದ ಲಾಕ್ ಮಾಡ್ಕೊಂಡೋಗಿ.
ಹಾಯ್ ಶ್ರೀ ಅಂತಿದ್ದಾರೆ ರಾಧಿಕಾ. See you later. ಹಾಂ, okay okay, please carry on Alex brother. Hi Radhu ಅಂತಿದ್ದಾರೆ Shri. Thank you Shri, thank you. Radhika, coffee ಆಯ್ತಪ್ಪ? ಎಲ್ಲಿದ್ದೀರಾ? ಕಂಪ್ಯೂಟ್ರಿಗೆ ಜಾಯಿನ್ ಆದ್ರಾ? ಏನು ಕೆಲಸ ಇದೆಯಾ? ಆಯಿತಮ್ಮ, ಹೋಗಿ ಬಂದೆ. ಹೌದಾ ರಾಧಿಕಾ, ಹೇಗಿದೆ ಕ್ಲಾಸು? ನಾಳೆ ಊರಿಗೆ ಹೋಗಬೇಕು. ಹೌದಾ, ಓಕೆ ಓಕೆ. ಮಳೆ ರಾಧಿಕಾ, ಎಲ್ಲ ಕಡೆ ಹುಷಾರು. ಮತ್ತೆ ರಾಧಿಕಾ ಏನು ಹೇಳಿ? ಟ್ಯಾಬ್ಲೆಟ್ಸಾ ಅಕ್ಕುಂದ? ನಾನು ಕವರಲ್ಲಿ ಇತ್ತು ಅಂದರೆ ಅವ್ರದ್ದೇ. ಹಾಂ, ಅವ್ರದ್ದೇ ಅವ್ರದ್ದೇ. ಶೂ ತಂದಿರೋದಾ? ಆ ಕಡೆಯಿಂದ ಡೋರ್ ಲಾಕ್ ಮಾಡ್ಕೊಳ್ಳಿ. ಅಮ್ಮ ರಾಧಿಕಾ ಅವರು ನನಗೆ ಮರ್ತೇ ಬಿಟ್ಟಿದ್ದಾರಲ್ಲ, ನನಗೆ ಬೇಜಾರಾಯಿತು. ಹಾಯ್ ಅಂತ ಹೇಳಲೇ ಇಲ್ಲ ರಾಧಿಕಾ ಅವರು. ನೋಡಿರಲ್ಲ ಲಕ್ಷ್ಮೀಕಾಂತ್ ಸರ್, ನೋಡಿರಲ್ಲ ರಾಧಿಕಾ. ನೋಡಿ, ಲಕ್ಷ್ಮೀಕಾಂತ್ ಸರ್ ಕಂಪ್ಲೇಂಟ್ ಮಾಡ್ತಿದ್ದಾರೆ, ನನಗೆ ಹಾಯ್ ಹೇಳಲೇ ಇಲ್ಲ ರಾಧಿಕಾ ಅಂತೇಳಿ. ಮಾತಾಡ್ಸಪ್ಪ ಹೇಳ್ತಾರೆ ಲಕ್ಷ್ಮೀಕಾಂತ್ ಸರ್, ಅನ್ಯತಾ ಭಾವಿಸಬೇಡಿ, ಮಾತಾಡ್ತಾರೆ. ಲಕ್ಕಿ ಅಭಿ ಲೈವ್ ಅನ್ನುವಂಥವ್ರು ಬಂದಿದ್ದಾರೆ. ಅಮ್ಮ ಲೈಕ್ ಕೊಟ್ಟಿದ್ದೀನಿ, ನಾನು ಲೈವ್ನಲ್ಲಿ ಇದ್ದೀನಿ, ನಿಮ್ಮ ಲೈವ್ ಆನ್ ಇಟ್ಟಿದ್ದೀನಿ. Thank you lucky ಅವರೇ, thank you so much. Welcome to today evening live program. Easy kitchen ಅವರು ಬಂದರು, ಹಾಯ್ ಅಂತಿದ್ದಾರೆ. Thank you. Hi Lakshmikant sir, ನಾನು ನೋಡಲೇ ಇಲ್ಲ ಅಂತಿದ್ದಾರೆ. ಹೌದು ಸರ್, ನೋಡಿಲ್ಲ Radhika. Like done, thank you easy kitchen ಅವರೇ. Welcome to today evening live program. Hi Bhuvan, welcome to today live program ಪುಟ್ಟ. ಹಾಯ್ ಅಮ್ಮ, ಕಾಫಿ ಆಯ್ತಂದ. ಆ ಪುಟ್ಟ, ಕಾಫಿ ಆಯಿತು, ಈಗ ತಾನೇ ಹೋಟೆಲಲ್ಲಿ ಕುಡಿದು ಬಂದೆ. ನಿಂದಾಯ್ತಪ್ಪ? ಕಾಲೇಜ್ ಮುಗೀತಾ?
ಮಳೆ ಹೇಗಿದೆ ವಾತಾವರಣ? ರಾಧಿಕಾ, ಮೈಸೂರು ಮಳೆನಾ? Super, thank you, thank you Easy Kitchen ಅವರೇ ಸಪೋರ್ಟಿವ್ ಮೆಸೇಜ್ಗೆ. ಸಪೋರ್ಟ್ ಮೆಸೇಜು ಬದಲು ಏನಾದ್ರು ವಿಚಾರ ಕೇಳಿ ಪ್ರಶ್ನೆಗಳ ಮೂಲಕ ಅಥವಾ ಏನಾದ್ರು ಮಾತಾಡಿ, ಅದು ಚಾಟ್ಗೆ ಯೂಸ್ ಆಗುತ್ತೆ. ಅಮ್ಮ ನಿಮ್ಮ ಚಾನಲ್ಗೆ ಲೈಕ್ ಕೊಟ್ಟಿದ್ದೇನೆ 10. Thank you Lakshmikanth, thank you so much. Bhuvan Kanth ಸರ್ಗೆ ಸಂಜೆ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಿ ಅಮ್ಮ. ಕಾಂತ್ ಸರ್, ನಮ್ಮ ಭುವನ್ ಕಡೆಯಿಂದ ನಿಮಗೆ ಸಂಜೆಯ ಏನು ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. Thank you Bhuvan, Lakshmikanth ಅವ್ರಿಗೆ ಕೇಳಿದ್ದಕ್ಕೆ. Hi mummy, hi Bhuvan, hi Lakshmi sir. ಓ, ಲಕ್ಕಿಯವ್ರು ನಿಮಗೆ ಗೊತ್ತಾ? ಎಲ್ರಿಗೂ ನೋಡಿ ಹಾಯ್ ಹೇಳ್ತಿದ್ದಾರೆ ಇವರು. ಲಕ್ಕಿ ಕಿಚನ್, ಲಕ್ಕಿ ಕಿಚನ್ ಅಲ್ಲ, ಲಕ್ಕಿ ಅಭಿ ಲೈವ್ ಅವರು. Thank you. Easy kitchen ಅವರು, ನೀವು ಮೆಂಬರ್ ಕನೆಕ್ಟ್ ಆಗೋ ಕೇಳಿ. ಹಾಂ ನೋಡಿ, ತುಂಬ ಜನ ಇದ್ದಾರೆ ಹೊಸಬ್ರುಗಳು ಇವತ್ತು. ಯಾರೆಲ್ಲ ಕನೆಕ್ಟ್ ಆಗಬೇಕು ದಯವಿಟ್ಟು ಕನೆಕ್ಟ್ ಆಗಿ. ಆದರೆ ಒಂದು ರಿಕ್ವೆಸ್ಟು, ವಿಡಿಯೋ ರಿಲೇಟೆಡ್ ಕಾಮೆಂಟ್ ಮಾತ್ರ ಹಾಕಿ, ಸುಮ್ಮನೆ ಮನಸ್ಸು ಬಂದಂತೆ ಕಾಮೆಂಟ್ ಹಾಕಬೇಡಿ. ಅಮ್ಮ ವೆದರ್ ಕೂಲಾಗಿ ಚೆನ್ನಾಗಿದೆ, ಬಟ್ ಕರೆಂಟ್ ಇಲ್ಲ ಬೆಳಿಗ್ಗೆಯಿಂದ. ಭುವನ್, ನನಗೆ ಮಳೆಗಾಲ ಇಷ್ಟನೇ ಆಗಲ್ಲ, ಏನೋ ಒಂದ್ಸರಿ ನೋಡೋಕೆ ಇಷ್ಟ ಅಷ್ಟೇ. ಬಟ್ ಇದು ನನಗೆ ಒಂದು ಚೂರು ಬಟ್ಟೆ ಒದ್ದೆ, ಇವತ್ತೆಲ್ಲ ನೆಂದು ಬಂದಿದ್ದೀವಿ ಗೊತ್ತಲ್ಲಿ, ನೆನ್ಕಂಡೆ ಟ್ರೈನಿಂಗ್ ಹೋಗಿದ್ದೀವಿ, ಕಾರಲ್ಲಿದ್ದರು ಇಳಿದ್ಬಿಟ್ಟು ನಡ್ಕೊಂಡು ಹೋಗೋಕ್ಕೆ ನೆಂದಿದ್ದೀವಿ. ಸೊ ಬೇಜಾರಾಗ್ಬಿಡ್ತು. ಬ್ಲೂ ಕೊಡಿ. ಓ ಸಾರಿನ ಪಕ್ಕ, ಸಾರಿ ಕೊಡ್ತೀನಿ ಈಜಿ ಕಿಚನ್ ಅವರೇ. ಚಾನಲ್ ಇರೋರು ಮಾತ್ರ ಬ್ಲೂ ಇಸ್ಕೊಳ್ಳಿ, ದಯವಿಟ್ಟು ಎಲ್ಲರೂ ಬ್ಲೂ ತಗೋಬೇಡಿ. ನಿನಗೂ ಶುಭ ಸಂಜೆ ವಂದನೆಗಳು ಭುವನ ಸುಂದರ. ಓ ಸರ್, ನನ್ನ ಡೈಲಾಗೆ Bhuvana Sundara. Thank you Lakshmikanth sir, thank you so much. Bhuvan ಅವರು ಚಾರ್ಜ್ 17%. ಅಯ್ಯೋ ಭುವನ್, ಯಾವ್ದು ಪವರ್ ಬ್ಯಾಂಕ್ ಇಟ್ಟಿಲ್ವಾ? ಯಾರ್ದಾರು ಮನೇಲಾರು ಹಾಕೊಳ್ಳಪ್ಪ. ಕೊಟ್ಟಿದ್ದೀನಿ ಲಕ್ಕಿ ಅಭಿ ಅವರೇ, thank you. ಬೆಳಿಗ್ಗೆ ಹಾಕಿರೋ ಚಾರ್ಜ್. ಹೌದಾ, ಏನಪ್ಪ ಮಾಡಲಿ ನಾನು? ಹಾಂ, ಏನು ಮಾಡಲಿ ನಿಮಗೆ? ಧನ್ಯವಾದಗಳು ಲಕ್ಷ್ಮೀಕಾಂತ್ ಸರ್ ಅಂತಿದ್ದಾರೆ ಭುವನ್. ಮೀ ಅಂತಿದ್ದಾರೆ ಲಕ್ಷ್ಮೀ ಅಭಿ ಸರ್. ನಿಮಗೆ ಏನು ಚಾನಲ್ ಇದೆಯಾ ಭುವನ್? ಲಕ್ಕಿ ಅಭಿ ಅವ್ರು ಏನು ಹೇಳ್ತಿದ್ದಾರೆ ನೋಡಪ್ಪ, ಅರ್ಥ ಆಗಿದ್ದಿಲ್ಲ. ಇಲ್ಲ ಅಮ್ಮ, ಯಾವಾಗಲೂ ಇರುತ್ತೆ ಕರೆಂಟು ಅಮ್ಮ, ಪವರ್ ಬ್ಯಾಂಕ್ ಅವಶ್ಯಕತೆ ಇಲ್ಲ, ಯಾವಾಗ್ಲಾರು ಅಪರೂಪಕ್ಕೆ ಹೀಗೆ ಅಮ್ಮ. ಹೌದಾ, ಓಕೆ ಓಕೆ. ಮಳೆ ಇದೆಯಲ್ಲಪ್ಪ ಅದಕ್ಕೆ. ಅಮ್ಮ ಲಕ್ಕಿಯವರು ನಿಮಗೂ ಗೊತ್ತು. ಯಾರದು?
ಅಕ್ಕಿ ಅಭಿ ಲೈವ್ ಅಂತಿದೆ. 24x7 ಇರುತ್ತೆ. ಹೌದಾ? ಮೀರೋ ಏನು ಅಂತಿದ್ದಾರೆ brother? Lucky Abhi please return ಅಂತಿದ್ದಾರೆ. ಈಜಿ ಕಿಚನ್ ಅವರೇ ಕೊಡ್ತಾರೆ, ಸ್ವಲ್ಪ ವೆಯ್ಟ್ ಮಾಡಿ. ಪವಿಸಿ ಸಪೋರ್ಟ್ ಐಡಿ ಅಮ್ಮ. ಹೌದಾ? ಹಾಯ್ ಕೃಷ್ಣ Sundari, welcome to today evening live program. ಹೇಗಿದ್ದೀಯಾ? ನಿಂದು ಲೈವ್ ನಡೀತಿದೆ ಅಂತ ನಂಗೆ ಗೊತ್ತೇ ಆಗಲಿಲ್ಲ. ನಿಂದು ಲೈವ್ ನಡೀತಿದ್ರೆ ನಾನು ಆನೇ ಮಾಡ್ತಿರ್ಲಿಲ್ಲ ಪುಟ್ಟಿ. ಸಾರಿ ಸಾರಿ, ಗೊತ್ತಾಗಲಿಲ್ಲ. ರಾಧಿಕಾ ನನ್ನ ಮಗಳೇ ಹೌದಾ? ನನ್ನ ಮಗಳೇ ಅನ್ಲಿಲ್ವ? ನಾನು ಗಮನಿಸ್ಲಿಲ್ಲ ರಾಧಿಕಾ. ಮೋಸ್ಟ್ಲಿ ನಮ್ಮ ಮನೆಯವ್ರಿಗೆ ಡೋರ್ ಓಪನ್ ಮಾಡೋಕ್ಕೆ ಹೋದಾಗ ನೀವು ಮಾತಾಡಿದ್ದೀರಿ ಅನ್ಸುತ್ತೆ, ನಾನು ಗಮನಿಸಿದ್ದಿಲ್ಲ. ಅಮ್ಮ ರಾಧಿಕಾ ಸಿಸ್ ಮಮ್ಮಿ ಅಂದ್ರಲ್ಲ ಅವರು, ಅವಾಗಲೂ ಗೊತ್ತಾಗಲಿ. ಇಲ್ಲ ಇಲ್ಲ, ನಾನು ಸ್ವಲ್ಪ ನಮ್ಮ ಮನೆಯವ್ರು ಬಂದಿದ್ರಲ್ಲ, ಅವ್ರಿಗೆ ಡೋರ್ ಓಪನ್ ಮಾಡೋಕ್ಕೆ ಹೋದಾಗ ನಿಮ್ಮದು ಸಂಭಾಷಣೆ ನಡೆದಿದೆ ಅಷ್ಟೆ. ಹ್ಞೂ, ಭುವನ ಸುಂದರ ಅಮ್ಮ ಶಾಕ್. ಹೌದು, ಅಮ್ಮ ಸಾಕು, ಪವಿ ರಾಕು. ಭುವನ ಇನ್ನೂ ಒಂದ್ಸಲ ಕಣ್ ತೋರಿಸ್ಲಿಲ್ಲ. ಅಮ್ಮ ಲೈಕ್ ನಂಬರ್ 11, thank you ಪುಟ್ಟ, thank you. ಸುಮ್ಮನೆ ಮಾಡಿದೆ ಅಷ್ಟೇ ಭುವನ್, ಈಗ ಬಂದಲ್ಲ ಯಾಕೋ ಮಾಡಬೇಕು ಅನ್ನಿಸ್ತು ಮಾಡಿದೆ. ಮ್ಯೂಟ್ ಇಲ್ಲ. ಓ, ನಿಮ್ಮದು ಮ್ಯೂಟಾ? ಓಕೆ. ಏನು ಊಟಕ್ಕೆ ಅಮ್ಮ? ಭುವನ್ ಇವತ್ತು ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ನಮ್ಮ ಬೆಂಗಳೂರು ಟೀಮ್ ಇತ್ತಲ್ಲ, 1 ಅವರ್ ನಮಗೆ ಎಕ್ಸ್ಟ್ರಾ ಟೈಮ್ ಇತ್ತು. ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು 1 ಅವರ್ ಇತ್ತು. ಎರಡು ಪ್ರೋಗ್ರಾಮ್ ಮುಗಿಸ್ಬಿಟ್ಟು ಮೂರನೇ ಪ್ರೋಗ್ರಾಮ್ಗೆ ಹೋಗಬೇಕಿತ್ತು. 1.5 ಅವರ್ ಟೈಮ್ ಇತ್ತು. ಸೊ ಇಲ್ಲಿ ಒಂದು ಫೇಮಸ್ ಟೆಂಪಲ್ ಇದೆ, ನಾನು ವಿಡಿಯೋ ನಾಳೆ ಹಾಕ್ತೀನಿ, ಕಂಬದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ. ಅಲ್ಲಿಗೆ ಹೋಗಿದ್ವಿ, ಅಲ್ಲಿ ದೇವ್ರ ಪ್ರಸಾದ ಆಯಿತು, ಊಟ ತಿಂದ್ವಿ. ಏನು ಬೂಂದಿ ಪಾಯಸ ಅನ್ನ ಸಾಂಬಾರು ಮಾಡಿದರು ಟೆಂಪಲಲ್ಲಿ. ನನ್ನ ಲೈವ್ ನಡೀತಿದೆ. ಸಾರಿ ಸಾರಿ ಪವಿ, ನೀನು ಲೈವ್ ಇದ್ರು ಬಂದು ನನಗೆ ಸಪೋರ್ಟ್ ಮಾಡ್ತಿದ್ಯಾ. Thank you so much ಪುಟ್ಟಿ, thank you. 10 ಮೇಲೆ ಇದ್ದಾರೆ. ಹೌದು ಹೌದು, ಇರಲಿ, ಏನು ಮಾಡೋಕ್ಕಾಗಲ್ಲ ಅವರು. ಪವು ಅಂತಿದ್ದಾರೆ ರಾಧಿಕಾ, ಹೇಳಿ ಮಮ್ಮಿ. ಭುವ ನಗ್ತಾ ಇದ್ದಾನೆ. ಲೈಕ್ ನಂಬರ್ 11 ಯಾರ್ದು? ಲೈಕ್ ನಂಬರ್ 11 7 ಅಷ್ಟೇ ಅಮ್ಮ ತೋರಿಸೋದು, ಏನಿದೆ ಅದು ರೈಸ್ ಆಗ್ತಾ ಇರ್ತದೆ, ಡೌನ್ ಆಗ್ತದೆ. ಈಗ 4 ತೋರಿಸ್ತಾ ಇದೆ. ಒಂದು ಚಾರ್ಜ್ ಇಟ್ಕೋ.